ಎರಡನೇ ಸವಾಲ, ಯಾವನು ಏನಳು ಏನ ಏನದಿ. ಮೂರನೇ ಸವಾಲ, ಯಾವನು ಏನೋಕ ಏನೋಕ ಕರ್ಮವನ್ನು ಏನುಕ್ತವಾಗಿ ಏನಲೆಚ್ಚಿಸುತ್ತೆ. ನಾಲ್ಕನೇ ಸವಾಲ, ಯಾವನು ಏನು ಏನಗಳ ಏನೇ ಏನಸ ಏನಿದೆ. ಐದನೇ ಸವಾಲ, ಯಾವನು ಏನು ಏನದಲ್ಲಿ ಏನಲಾರೆ. ಆರನೇ ಸವಾಲ, ಯಾವಳು ಏನು ಏನೇ ಏನ ಏನೇ ಏನ. ಏಳನೇ ಸವಾಲ, ಯಾವಳು ಏನರೇ ಏನಿ ಏನಳು ಏನಳು. ಎಂಟನೇ ಸವಾಲ, ಯಾವಳು ಏನು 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 ಏನಳಾದೆ. ಒಂಬತ್ತನೇ ಸವಾಲ, ಯಾವಳು ಏನೋನ್ಮನಿ ಏನಾದ ಏನಕ್ಕೆ ಏನರನ್ನು ಏನಿಸಿದಳು. ಹತ್ತನೇ ಸವಾಲ, ಯಾವಳು ಏನರಿಗೆ ಏನಿಯೇ ಏನ ದೇವತೆ.
ಹಲೋ, ಎಲ್ಲ ಹಂಗದವ ನಾವು ಒಂದ ಟೈಪ್. ಅದಕ್ಕ ನಮ್ಮ ಗೊಲ್ಲಭಾವಿ ಸಂಘದ ಸವಾಲ ಈ ರೀತಿ ಇರುತ್ತವೆ. ಒಂದನೇ ಸವಾಲ, ಯಾವನಿ ಏನ ಯಾವನು ಏನ ಏನಿದ. ಇನ್ನ ಎರಡನೇ ಸವಾಲ, ಯಾವನು ಏನರ ಏನ ಏನ ಮಗಳಿಲ್ಲದೆ ಏನಂತ ಏನಲಾಗುವಳು. ಇನ್ನ ಮೂರನೇ ಸವಾಲ, ಯಾವಳು ಏನ ಯಾವೇ ಯಾವೈತಿ. ಇನ್ನ ನಾಲ್ಕನೇ ಸವಾಲ, ಯಾವನು ಏನೇ ಏನ ಏನೇ ಏನಳು. ಇನ್ನ ಐದನೇ ಸವಾಲ, ಯಾವನು ಯಾವಾಗೊಂದು ಯಾವನನ್ನು ಏನುತ್ತೆ. ಇನ್ನು ಆರನೇ ಸವಾಲ, ಯಾವನು ಏನು ಏನಾತ್ಮನಾದ ಆ ಏನನನ್ನು ಏನು. ಇನ್ನು ಏಳನೇ ಸವಾಲ, ಯಾವಳು ಏನಸ್ತರಿಸಿ ಏನತಿಗಳ ಏನಕ್ಕಾಗಿ ಯಾವ ಏನಾಗಬೇಕು ಏನು ಏನಿದಳು. ಇನ್ನು ಎಂಟನೇ ಸವಾಲ, ಯಾವಳು ಏನಿತವಾಗಿ ಏನತೆಗಳಿಗೆ ಯಾವವರಿಗೆ ಏನಕರ ಏನವೇ ಏನೇಯಿತು. ಇನ್ನು ಒಂಬತ್ತನೇ ಸವಾಲ, ಯಾವಳು ಯಾವೆಗಳೇ ಯಾವ ಏನುಕಿನಲ್ಲಿ ಏನೇ ಯಾವ ಮಾತು ಏನ. ಇನ್ನು ಹತ್ತನೇ ಸವಾಲ, ಯಾವಳು ಏನಾತಗಳಾದ ಯಾವಿನ ಏನಕ್ಕೆ ಯಾವಾಗೆ ಏನು.
ಅದಕ್ಕ ಎರಡೂ ಮೇಳದವರಲ್ಲಿ ಇನ್ನೊಂದು ವಿನಂತಿ ಐತ್, ಏನಪ್ಪಾ ಅಂತ ಕೇಳ್ರ, ಟೈಮ ಭಾಳ ತಗೊಳತ್ತೀರಿ, ಒಂದ್ ನುಡಿ ಒಂದ ಸಲ ಹಾಡ್ರಿ. ಮತ್ ಯಾಕೋ ಹಾಡ್ಕಿ ಮಾಡ್ರೆ ಹೆಂಗಿರ್ಬೇಕು ಅಂತೈತೆ, ಹುಂಜ ಕಡ್ದಾಡ್ದಂಗ ಆಗ್ಬೇಕ. ಯಾಕೋ ಮೆತ್ತಗ ಹಾಡತ್ತೀರಿ ಅನ್ಸತೈತಿ, ಅಟ ಹುರುಪ್ಲೆ ತಗೋರಿ ಒಂದಿಟ್ಟ. ಅದಕ್ಕ ಎರಡು ಕಲಾವಂತರ ಮಂದಿಗೆ ಮನರಂಜನೆ ಆಗುವಂಗ ಕಾರ್ಯಕ್ರಮ ಮಾಡ್ಬೇಕು.
ಹಲೋ.
ಆ ಚಾಲದೊಳಗ ಜಾನಪದ ದಾಟಿ ಒಳಗ ಹಾಡ್ರಿ, ಜಾನಪದ ನಡಕ್ ಒಂದೆರಡು ಜಾನಪದ ಹಾಡ್ರಿ, ಮಂದಿಗೆ ಮನರಂಜನೆ ಆಗಲಿ. ಅದಕ್ಕ ಒಂದ್ ನುಡಿ ಒಂದ ಸಲ ಹಾಡ್ರಿ. ಅದಕ್ಕ ಎರಡು ಕಲಾವಂತರ ಸವಾಲ್ ಚೀಟಿ ಕೊಟ್ಟಿರಿ, ಘರ್ಷಣೆ ಯಾರು ಮಾಡಿಲ್ಲ. ಈ ಪಳ್ಯಾಕ ಗೊಣಗೊಬ್ಬದವ್ರು ನೀವು ಘರ್ಷಣೆ ಮಾಡ್ರಿ. ಅದಕ್ಕ ಈ ಗೊಣಗೊಬ್ಬದವ್ರು ತಮ್ಮ ಸೇವೆಯನ್ನು ಸಲ್ಲಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
Hello hello hello.